ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 8ನೆಯ ಸರ್ಗಕ್ಕೆ ಸ್ವಾಗತ. ರಾವಣನ ಅರಮನೆಯೆಲ್ಲವನ್ನೂ ಹುಡುಕುತ್ತಿರುವಂತಹ ಹನುಮಂತನು ರಾವಣನು ಕುಬೇರನ ಕೈಯಿಂದ ಕಿತ್ತುಕೊಂಡಿದ್ದಂತಹ ಅದ್ಭುತವಾದ ಪುಷ್ಪಕ ವಿಮಾನವನ್ನು ಈ ಅಧ್ಯಾಯದಲ್ಲಿ ನೋಡುತ್ತಿರುವನು. ವೀರನು ವಾಯುಕುಮಾರನು ಆದ ಆ ವಾನರನು ಆ ಅರಮನೆಯ ನಡುಭಾಗದಲ್ಲಿ ಮಣಿವಜ್ರಗಳಿಂದ ಕೆತ್ತಲ್ಪಟ್ಟು ಶುದ್ಧ ಅಪರಂಜಿಯ ತಗಡುಗಳಿಂದ ಚಿತ್ರಿತವಾದ ದೊಡ್ಡ ವಿಮಾನವನ್ನು ಕಂಡನು. ಎಣೆಯಿಲ್ಲದುದು, ಅದಕ್ಕೆ ಸರಿದೂಗುವ ಅಂಥ ಮತ್ತೊಂದನ್ನು ನಿರ್ಮಿಸಲು ಅಶಕ್ಯವಾದುದು, ವಿಶ್ವಕರ್ಮನಿಂದ ರಚಿಸಲ್ಪಟ್ಟು ಆತನಿಂದಲೇ ಶ್ಲಾಘಿಸಲ್ಪಟ್ಟದ್ದು ಆಗಿ ದೇವಲೋಕಕ್ಕೆ ಹೋಗುವ ವಾಯುಮಾರ್ಗದಲ್ಲಿ ಇರಿಸಲ್ಪಟ್ಟು ಸೂರ್ಯ ಪಥದ ಗುರುತಿನಂತೆ ವಿರಾಜಿಸುತ್ತಿದ್ದಿತು. ಅದರಲ್ಲಿ ಪ್ರಯತ್ನಪಟ್ಟು ಮಾಡದೇ ಇರುವುದು ಒಂದೂ ಇರಲಿಲ್ಲ. ಉತ್ತಮವಾದ ರತ್ನದಂತೆ ಇರದಂತಹುದು ಒಂದೂ ಅಲ್ಲಿ ಇರಲಿಲ್ಲ. ಅಲ್ಲಿ ರಚಿಸಲ್ಪಟ್ಟಿದ್ದ ಅಪೂರ್ವ ವಿಷಯಗಳು ದೇವತೆಗಳಲ್ಲಿಯೂ ಸಹ ಇರಲಿಲ್ಲ. ಅಲ್ಲಿ ಬಹಳ ಅಪರೂಪವಲ್ಲದ ವಿಷಯಗಳು ಯಾವುದೂ ಇರಲಿಲ್ಲ. ತಪಸ್ಸನ್ನು ಅನುಷ್ಠಿಸುತ್ತಾ ಪರಾಕ್ರಮದಿಂದ ರಾವಣನು ಅದನ್ನು ಗೆದ್ದಿದ್ದನು. ಅದು ಮನಸ್ಸು ಮಾಡಿದ ಸ್ಥಳಗಳಿಗೆ ಹೋಗತಕ್ಕದ್ದು, ಅನೇಕ ಅಪೂರ್ವ ಸನ್ನಿವೇಶಗಳೊಡನೆ ನಿರ್ಮಿತವಾದುದು, ಅಲ್ಲಲ್ಲೇ ಅಂಥದೇ ಆದ ಇತರ ವಿಶೇಷ ವಿಷಯಗಳನ್ನು ತೋರುವುದು ಆಗಿದ್ದಿತು. ತಡೆಯಿಲ್ಲದೆ ವಾಯುವೇಗಕ್ಕೆ ಸಮಾನವಾದ ವೇಗದಿಂದ ಹೋಗುತ್ತಾ ಮನಸ್ಸಿಗೆ ಸಮಾಧಾನವನ್ನು ಕೊಡುತ್ತಾ ಇದ್ದ ಆ ವಿಮಾನವು ಮಹಾತ್ಮರು, ಪುಣ್ಯಶಾಲಿಗಳು, ಮಹದೈಶ್ವರ್ಯವಂತರು, ಕೀರ್ತಿವಂತರು, ಅಧಿಕವಾದ ಆನಂದವನ್ನು ಕೂಡಿದವರು ಆದವರ ಮನೆಯಂತಿತ್ತು. ಅಪೂರ್ವ ವಸ್ತುಗಳಿಂದ ಅಪೂರ್ವ ರಚನೆಯನ್ನು ತಾಳಿ ಬಹು ಶಿಖರಗಳಿಂದ ಅಲಂಕೃತವಾಗಿ ಸುಂದರವಾದ ಶೃಂಗಗಳೊಡನೆ ಮನೋಹರವಾಗಿ ನಿರ್ಮಲವಾದ ಶರಶ್ಚಂದ್ರನಿಂದ ಪ್ರಕಾಶಿಸುವ ಸುಂದರವಾದ ಶೃಂಗಗಳಿಂದ ಕೂಡಿದ ಗಿರಿ ಶಿಖರದಂತಿತ್ತು. ಕರ್ಣಾಭರಣಗಳಿಂದ ಅಲಂಕೃತವಾದ ಮುಖಗಳಿಂದ ಕೂಡಿ ಅಧಿಕವಾದ ಆಹಾರವನ್ನು ಸೇವಿಸುವ ಅಂತರಿಕ್ಷಗಾಮಿಗಳಾದ ನಿಶಾಚರ ರೂಪದಲ್ಲಿರುವ ಪ್ರತಿಮೆಗಳು ವಕ್ರವಾಗಿ ಹಿಂತಿರುಗಿ ನೋಡುವ ವಿಶಾಲ ನೇತ್ರಗಳುಳ್ಳ ಮಹಾವೇಗಶಾಲಿಗಳಾದ ಭೂತಗಣಗಳ ಸಾವಿರಗಟ್ಟಲೆ ಪ್ರತಿಮೆಗಳು ಅದನ್ನು ಎತ್ಕೊಂಡೊಯ್ಯುವಂತಿತ್ತು. ವಸಂತಕಾಲದ ಪುಷ್ಪಾಧಿಕ್ಯದಂತೆ ರಮಣೀಯವಾದ ದೃಶ್ಯಗಳನ್ನು ಕೊಡುವುದು ವಸಂತ ಮಾಸಕ್ಕಿಂತಲೂ ಮನೋಹರವಾದ ಕಾಂತಿಯುಳ್ಳದ್ದು ಆದ ಉತ್ತಮವಾದ ಆ ಪುಷ್ಪಕ ವಿಮಾನವನ್ನು ಅಲ್ಲಿ ಆ ವಾನರ ವೀರ ಶ್ರೇಷ್ಠನು ಕಂಡನು. ಈ ರೀತಿಯಾಗಿ ಕುಬೇರನಿಂದ ಜಯಿಸಲ್ಪಟ್ಟಿದ್ದಂತಹ ಆ ಕುಬೇರನಿಂದ ಯುದ್ಧದಲ್ಲಿ ಗೆದ್ದು ತಾನು ಪಡೆದುಕೊಂಡಿದ್ದಂತಹ ರಾವಣನ ಅದ್ಭುತವಾದ ಆ ಪುಷ್ಪಕ ವಿಮಾನವನ್ನು ಹನುಮಂತನು ನೋಡಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 8ನೆಯ ಸರ್ಗವು ಸಮಾಪ್ತವಾಯಿತು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.